Hi friends, welcome back to my channel. ಇವತ್ತಿನ ರೆಸಿಪಿ ಆರೋಗ್ಯಕರವಾದ ragi roti ಅಥವಾ ragi chapathi ಅಂತಲೂ ಹೇಳ್ಬೋದು. ಚೆನ್ನಾಗಿ ಉಪ್ಕೊಂಡು ಪದರ ಪದರವಾಗಿ ಬಿಟ್ಕೊಂಡು ಮೃದುವಾಗಿ ಮಾಡುವಂತಹ ragi roti. ಹೊಸತಾಗಿ ಅಡುಗೆ ಕಲಿಯುವವರು ಸುಲಭವಾಗಿ ಮಾಡ್ಕೋಬಹುದಾದಂತಹ ragi ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದರ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನೀರು ಬಿಸಿ ಮಾಡ್ಕೋಬೇಕು. ನಾನಿಲ್ಲಿ ಎರಡು ಕಪ್ ನೀರು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಕುದಿ ಬರ್ತಾ ಇದೆ. ಈಗ ಎರಡು ಕಪ್ ragi ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀರು ಮತ್ತು ragi ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ಹಾಕೋಬೇಕು. ನೋಡಿ, ಈ ಥರ ಕುದಿ ಬರ್ತಾ ಇದೆ ಅನ್ನುವಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಓಕೆ, ಎಲ್ಲವನ್ನು ಚೆನ್ನಾಗಿ ಒಂದು ಸಲ ಕಲಿಸ್ಕೊಂಡು ಮುಚ್ಚಳ ಮುಚ್ಚಿ ಹಾಗೆ ಬಿಡಬೇಕು. ಒಂದು ಎರಡು ಮೂರು ನಿಮಿಷ ಇಟ್ಟರೆ ಸಾಕು. ಈಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಿಲ್ಲ, ಸ್ವಲ್ಪ ಬಿಸಿ ಇದೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸಲಕ್ಕೆ ತುಂಬ ನೀರು ಹಾಕ್ಕೋಬೇಡಿ, ನಿಧಾನವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಥರ ಇದನ್ನು ಚೆನ್ನಾಗಿ ಒಂದು ಸಲ ನಾದ್ಕೊಂಡು ಈಗ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆ ಕೂಡ ಹಾಕೋಬೋದು. ಈಗ ಮತ್ತೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ರೊಟ್ಟಿ ಅಷ್ಟು ಮೃದುವಾಗಿ ಬರುತ್ತೆ. ಈಗ ಇದನ್ನು ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ರೊಟ್ಟಿ ಲಟ್ಟಿಸೋ ಮೊದಲು ಈ ಥರ ಒಂದು ಸಲ ನಾದ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ragi chapathi ಎಲ್ಲೂ ಒಡೆಯೋದಿಲ್ಲ, ಸ್ಮೂತಾಗಿ ಬರುತ್ತೆ. ragi ಹಿಟ್ಟನ್ನು ಹಾಕ್ಕೊಂಡು ಈಸಿಯಾಗಿ ಲಟ್ಟಿಸ್ಕೋಬೋದು, ಎಲ್ಲೂ ಅಂಟ್ಕೊಳ್ಳೋದಿಲ್ಲ, ಸುಲಭವಾಗಿ ಮಾಡ್ಕೋಬೋದು.
ಇಲ್ಲಿ ನಾನು ಕಬ್ಬಿಣದ ಹಂಚು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಹಂಚು ಬಿಸಿಯಾದ ಮೇಲೆ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಎರಡು ಸೆಕೆಂಡ್ ಹಾಗೆ ಬಿಟ್ಟು ಇನ್ನೊಂದು ಸೈಡ್ಗೆ ತಿರುಗಿಸಿ ಹಾಕಬೇಕು. ನೋಡಿ, ಸಣ್ಣ ಸಣ್ಣ ಗುಳ್ಳೆ ರೀತಿಯಲ್ಲಿ ಬರ್ತಾ ಇದೆ. ಈಗ ಒಂದು ಒಣ ಬಟ್ಟೆಯಲ್ಲಿ ಸೈಡ್ನ ಈ ಥರ ಒಂದು ಸಲ ಪ್ರೆಸ್ ಮಾಡ್ಕೊತಾ ಹೋಗಬೇಕು. ಯಾಕಂದರೆ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ರೊಟ್ಟಿ ಸೈಡ್ಗೆಲ್ಲ ಚೆನ್ನಾಗಿ ಬೇಯುತ್ತೆ, ಹಿಟ್ಟಿಟ್ಟಾಗಿ ಇರೋದಿಲ್ಲ. ನೋಡಿ ಹೇಗೆ ಉಬ್ಕೊಂಡು ಬರ್ತಾ ಇದೆ ಅಂತ ಹೇಳಿ. ಹೀಗೆ ಒಂದು ರೊಟ್ಟಿ ಅಲ್ಲ, ಪ್ರತಿಯೊಂದು ರೊಟ್ಟಿ ಕೂಡ ಹೀಗೇನೆ ಉಬ್ಕೊಂಡು ಬರುತ್ತೆ. ಇದೇನು ಅಂತ ಅನ್ಕೋಬೇಡಿ, ನನ್ನ ಮಗ ರೊಟ್ಟಿಯನ್ನು ಬೇರೆ ಬೇರೆ ಶೇಪ್ನಲ್ಲಿ ಮಾಡಿಕೊಡುವಂತ ಹಠ ಮಾಡ್ತಾ ಇದ್ದ, ಹಾಗಾಗಿ ಮಾಡಿದ್ದೀನಿ. ನೋಡಿ, ಸಣ್ಣ ಸಣ್ಣ ರೊಟ್ಟಿ ಕೂಡ ಉಬ್ಕೊಂಡು ಮೃದುವಾಗಿ ಬಂದಿದೆ. ರೊಟ್ಟಿ ತಿನ್ನೋದಕ್ಕೆ ರುಚಿಯಾಗಿರುತ್ತೆ, ಆದರೆ ಮಾಡಲಿಕ್ಕೆ ಕಷ್ಟ ಅನ್ನೋರು, ಹೊಸದಾಗಿ ಅಡುಗೆ ಕಲಿಯುವವರು, ಕೆಲಸಕ್ಕೆ ಹೋಗುವಂಥವರು ಕಡಿಮೆ ಸಮಯದಲ್ಲಿ ಸುಲಭವಾಗಿ ರಾಗಿ ರೊಟ್ಟಿಯನ್ನು ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ. Thank you.